ಬೆಳಗಾವಿಲಿ ಕಸ ಹೊಡೆದು ಎಲ್ಲ ಕೊಳೆನೂ ತೆಗಿತೀವಿ ಅಂತ DK Shivakumar ಹೇಳಿಕೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಆಸಿಫ್ ಸೇಠ್, Sathish Jarakiholi ಆಪ್ತ ಬಳಗದಲ್ಲಿರುವಂತ ಶಾಸಕ, ಜಾ ಏನು ನಾವು ಜಾರಕಿಹೊಳಿಯವರು ಬರಲ್ಲ ವಿದೇಶಕ್ಕೆ, ಆದ್ರೆ ನಾವೊಂದು ಹದಿನೈದು ಶಾಸಕರು ವಿದೇಶ ಪ್ರವಾಸ ಹೊರಟಿದ್ದೇವೆ ಅಂತ ಅವ್ರ ಹೇಳಿಕೆ. ಏನೇನು ಟಿಕೆಟ್ ಬುಕಿಂಗ್ ಒಂದು ಆಗ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಯಾವುದೇ ಬಂಡಾಯ ಬರೋಂಗಿಲ್ಲ, ಕೈ ಕಟ್ ಬಾಯ್ ಮುಚ್, ಬಾಯ್ ಮುಚ್ಚಲಿಲ್ಲ ಅಂದ್ರೆ ಕೈ ಕಟ್ ಅಂತ ಹೇಳ್ಬಿಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುಡುಗಿದ್ದಾರೆ. ಎಲ್ಲಿಗೆ ಹೋಗ್ತಾ ಇದೆ ಈ ಬೆಳಗಾವಿಯ ಬೆಂಕಿ ಅನ್ನೋದೇ ಸದ್ಯದ ಪ್ರಶ್ನೆ. ಬೆಳಗಾವಿಯಲ್ಲಿ ಸಂವಿಧಾನದ ಸಮಾವೇಶವನ್ನು ಮಾಡಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಮಾಡಿ ಕಾಂಗ್ರೆಸ್ನ ಎಲ್ಲ ಒಳಗಿನ ಒಳ ಬೇಗುದಿಗೆ ತಣ್ಣೀರು ಸುರಿಯೋಣ ಅಂತ ಹೈಕಮಾಂಡ್ ಅನ್ಕೊಂಡ್ರೆ ಇಲ್ಲಿಂದಾನೇ ಬೇಗುದಿ ಹೆಚ್ಚಾಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಬೆಳಗಾವಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದು ಮಹಾತ್ಮ ಗಾಂಧೀಜಿ ಬೆಳಗಾವಿಗೆ ಬಂದು ನೂರು ವರ್ಷ ಆಯ್ತು. ಅವರು ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಮೊದಲ ಭೇಟಿ ಇದು, ಮೊದಲ ಅಧ್ಯಕ್ಷತೆ ವಹಿಸಿಕೊಂಡಿದ್ದು ಬೆಳಗಾವಿಯಲ್ಲಿ. ಹಾಗಾಗಿ ಇದು ದೇಶಕ್ಕೆ ಒಂದು ದೊಡ್ಡ ಏನು ವಿಶೇಷವಾದಂತ ಕಾರ್ಯಕ್ರಮ, ಒಂದು ದೊಡ್ಡ ಕಾರ್ಯಕ್ರಮ. ಹಾಗಾಗಿ ಕರ್ನಾಟಕದಲ್ಲಾಗಿದ್ರಿಂದ ನಾವದನ್ನ ಮಾಡ್ತೀವಿ ಅಂತ ಹೇಳಿ DK Shivakumar ಉಸ್ತುವಾರಿಯನ್ನ ತಗೊಂಡ್ರೆ ಅಲ್ಲಿ Sathish Jarakiholi ಈ ಬೆಳಗಾವಿ ಕಾರ್ಯಕ್ರಮದಲ್ಲಿ ನಮ್ದು ಲೀಡ್ ಇರಬೇಕು ಅಂತ ಅವ್ರು ಅನ್ಕೋತಾರೆ. ಇಲ್ಲಿ DK Shivakumar ಬಂದ್ರೆ ನನ್ನ ಹೆಸರು ಕಡಿಮೆ ಆಗುತ್ತಲ್ಲ, ನಮ್ಮ ಏನು ಈ ಬೆಳಗಾವಿ ಭಾಗದಲ್ಲಿ ನನ್ನ ಶಕ್ತಿನ ಕುಗ್ಗಿಸಿ ಅದನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಂಗಾಗತ್ತೆ ಅಂತ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರ್ ಅಪಘಾತಕ್ಕೆ ತುತ್ತಾಗಿ ಅವ್ರ ಸ್ಪೈನಲ್ ಕಾರ್ಡ್ ಎಲ್ಲ ಪ್ರಾಬ್ಲಮ್ ಆಗಿ ಅವರು ಆಸ್ಪತ್ರೆಯಲ್ಲಿದ್ದಾರೆ. ಆದ್ರೆ ಅವ್ರು ಆಸ್ಪತ್ರೆಯಲ್ಲಿದ್ದ ಹೇಗೋ ಆ ಕ್ರೆಡಿಟ್ ಅನ್ನು ತಗೊಳ್ಳೋದು ಕಡಿಮೆ ಆಯ್ತು ಅಂತ ಅನ್ಕೊಂಡ್ರು ಕೂಡ ಆ ಕ್ರೆಡಿಟ್ ತಗೋತಾ ಇರೋದು DK Shivakumar ಅಲ್ವಾ ಅಂತ Sathish Jarakiholi ಅವ್ರಿಗೆ ಒಂದು ಟೆನ್ಷನ್. ಅವ್ರು ಅದಕ್ಕೇನೆ ಇಲ್ಲಿ DK Shivakumar ಬೆಳಗಾವಿನ ಕಬ್ಜಾ ಮಾಡ್ಕೊಳಕ್ ಬರ್ತಾರೆ ಅಂತ ಅಂದಾಗ್ಲೇನೆ ದನಿ ಎತ್ತಿದ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ನನಗೆ ಸಿಗ್ಬೇಕು ಅಂತ ಬಹಳ ಶಾಸಕರು ಹೇಳ್ತಾ ಇದ್ದಾರೆ. ಪೂರ್ಣಾವಧಿಯಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಅಂದ್ರೆ ಈಗ ಇಲ್ಲಿ ಜಿ ಪರಮೇಶ್ವರ್ ಅವರು ಒಂದು ಒಂದು ಪಾಯಿಂಟ್ ಅನ್ನು ಹಾಕಿದ್ರು ನೋಡಿ. ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿದ್ದಾಗ ನನಗೆ ಮಂತ್ರಿ ಸ್ಥಾನ ಸಿಕ್ಕಿದಾಗ ನಾನು ಕೆ ಪಿ ಸಿ ಸಿ ಬಿಟ್ಕೊಟ್ಟೆ, ನನಗೆ ಈ ಜವಾಬ್ದಾರಿ ಅದು ಎರಡನ್ನೂ ನಿಭಾಯಿಸೋದು ಬೇಡ, ಒತ್ತಡ ಇರುತ್ತೆ ಅನ್ನೋ ಕಾರಣಕ್ಕೆ ಅನ್ನೋ ರೀತಿ ಮಾತನ್ನ ಅವ್ರು ಆಡಿದ್ದಾರೆ. ಅಂದ್ರೆ ಅದರ ಅರ್ಥ ನೇರವಾಗಿ D K Shivakumar D C M ಆಗಿದ್ದಾರೆ, ಹಾಗಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ಬೇಕು, ಅವರಿಗೆ ಬೆಂಗಳೂರು ನಗರಾಭಿವೃದ್ಧಿ ಖಾತೆ ಇದೆ ಅಂತ. ಆದ್ರೆ DK Shivakumar ಏ ನಾನು ಎಲ್ಲ ನಿಭಾಯಿಸ್ತೀನಿ ಬಿಡ್ರಿ, ನನಗೆ ಅನುಭವ ಇದೆ ನನಗೆ. ಅವರು DK Shivakumar ಅವರ ಮಾತು ಖಡಕ್ಕಾಗಿತ್ತು. ಯಾರಿಗೆ ಶಕ್ತಿ, ಯಾರ ಹತ್ರ ಸಂಪನ್ಮೂಲ ಇದೆಯೋ, ಯಾರಿಗೆ ಆ ಒಂದು ತಾಕತ್ತಿದೆಯೋ ಅವರಿಗೆ ಆ ಸ್ಥಾನಮಾನವನ್ನು ಪಕ್ಷನೇ ಕೊಡುತ್ತೆ. ಏನ್ ಈ ಸ್ಥಾನಮಾನ ಅನ್ನೋದು ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಅನ್ನೋದು ಅದೇನು ಅಂಗಡಿಲಿ ಸಿಗೋದಾ ಅಂತ DK Shivakumar ಗರ್ಜಿಸ್ತಾ ಇದ್ದಾರೆ. ನಾನು ಇಲ್ಲೇ ಬೆಳಗಾವಿಲೇ ಮೂರ್ ದಿನ ಇರ್ತೀನಿ, ಎಲ್ಲ ನೋಡ್ಕೋತೀನಿ, ನನ್ನ ಉಸ್ತುವಾರಿಲೇ ಇದು ನಡೆಯುತ್ತೆ. Sathish Jarakiholi ಅವ್ರಿಗೂ ಇದ್ರಲ್ಲಿ ಜವಾಬ್ದಾರಿ ಇದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಜವಾಬ್ದಾರಿ ಇದೆ, ಡಾಕ್ಟರ್ ಜಿ ಪರಮೇಶ್ವರ್ ಇದರ ಅಧ್ಯಕ್ಷತೆ ವಹಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಅವ್ರದ್ದು, ಬೇರೆ ಬೇರೆ ಜವಾಬ್ದಾರಿಗಳನ್ನು ಪಕ್ಷ ಎಲ್ರಿಗೂ ಕೊಟ್ಟಿದೆ, ಅದನ್ನು ಸರಿಯಾಗಿ ನಿಭಾಯಿಸಿ. ಪಕ್ಷದ ಸಂಘಟನೆಗೆ ಸಮಯ ಕೊಡಿ, ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಇದು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರು. ಕೊನೆಗೆ ಬೇಸರ ಮಾಡ್ಕೊಂಡು ಇದೆಲ್ಲವನ್ನ DK Shivakumar ಹೇಳ್ತಾ ಇದ್ರು ಕೂಡ ಇನ್ನೊಂದು ಕಡೆ ಏನು ಹಿರಿಯ ಸಚಿವರೇನಿದ್ದಾರೆ ಅವರಿಂದ ಈ ಅಸಮಾಧಾನ ಭುಗಿಲೆ ಹೇಳ್ತಾ ಇದ್ದಿದ್ರಿಂದ ಬೇಸರ ಮಾಡ್ಕೊಂಡು DK Shivakumar ಹೇಳಿದ್ರು, ನೋಡ್ರಿ ಈ ಒಂದು ವಿವಾದಗಳು ಇದೆಲ್ಲ ಇದೆಯಲ್ಲ, ಇದು ನಮ್ಮ ಮುಂದೆ ಅಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮುಂದೆ ಹೇಳ್ಬೇಕು ಅಂತ ಹೇಳಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮುಂದೆ ಇಡೀ ನೀವು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು ಅನ್ನೋದು, ಆ ರೀತಿ ಏನು ಇಬ್ರಿಗೂ ಅಂದ್ರೆ ಎರಡು ಹುದ್ದೆಗಳನ್ನ, ಒಂದು ಮಂತ್ರಿ ಸ್ಥಾನ ಇನ್ನೊಂದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಇಟ್ಕೋಬಾರ್ದು ಅನ್ನೋದು, ಇದೆಲ್ಲವನ್ನು ಯಾರು ಇನ್ನೂ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಲ್ಲಿ ನನ್ನನ್ನು ಇಟ್ಟಿದ್ದಾರೋ ಅವ್ರಿಗೆ ಹೇಳಿ, ಎ ಐ ಸಿ ಸಿ ಅಧ್ಯಕ್ಷರಿಗೆ ಹೇಳಿ ಅಂತ ಹೇಳಿದ್ರು. ಅದಕ್ಕೆ ಖರ್ಗೆ ಅವರು ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ, ಕೈ ಕಟ್ ಬಾಯಿ ಮುಚ್ಚಂತ. ಬಾಯಿ ಮುಚ್ಕೊಳ್ಳಿಲ್ಲ ಅಂದ್ರೆ ನಮ್ಗೆ ಎಲ್ಲಿ ನಿಮ್ ಬಾಲ ಕತ್ತರಿಸ್ಬೇಕು ಅನ್ನೋದು ಗೊತ್ತು ಅನ್ನೋದನ್ನು ಕೂಡ ಖಡಕ್ಕಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಇಲ್ಲಿ ಯಾವ ವಿಚಾರಕ್ಕೂ ಮೂಗ್ ತೋರಿಸದೆ ಸುಮ್ಮನೆ ಇರೋದು ಅಂದ್ರೆ ಪ್ರಿಯಾಂಕ್ ಖರ್ಗೆ, ಕೃಷ್ಣ ಬೈರೇಗೌಡ ತರದಂತ ಕೆಲವರು ಸೆನ್ಸಿಬಲ್ ಆಗಿರುವಂತ ಸಚಿವರು ಯಾವ ಹೇಳಿಕೆಯನ್ನು ಕೊಡದೆ, ಯಾರ ಪರಾನೂ ನಿಂತ್ಕೊಳ್ಳದೆ ಕೇವಲ ಕಾಂಗ್ರೆಸ್ ಮಾತನ್ನೇ ಪಾಲಿಸ್ಕೊಂಡ್ ಬಂದಿರುವಂತ ಕೆಲವರು ಸಚಿವರಿದ್ದಾರೆ. ಹಾಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರನಾಗಿ ಪ್ರಿಯಾಂಕ್ ಖರ್ಗೆ ಸೇಫ್, ಅವ್ರು ಯಾರ ಪರನೂ ಮಾತಾಡ್ತಾ ಇಲ್ಲ. ಆದ್ರೆ ಬಹುತೇಕರು ರಾಜಣ್ಣ, ಎಚ್ ಸಿ ಮಹದೇವಪ್ಪ ಇವರೆಲ್ಲರೂ ಕೂಡ ಸಿದ್ದರಾಮಯ್ಯ ಪರ ನಿಂತ್ಕೋತಾರೆ, Sathish Jarakiholi ಅಂಡ್ ಟೀಮ್. ಇನ್ನೊಂದಷ್ಟು ಜನ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜು, ಲಕ್ಷ್ಮೀ ಹೆಬ್ಬಾಳ್ಕರ್ ನೇರವಾಗಿ ಸ್ಟೇಟ್ಮೆಂಟ್ ಕೊಡದೇ ಇದ್ರು ಕೂಡ ಅವರು ಡಿ ಕೆ she ಆಪ್ತ ಬಳಗದಲ್ಲಿರುವಂತವ್ರು, ಚಲುವರಾಯಸ್ವಾಮಿ, ಮಾಗಡಿ ಬಾಲಕೃಷ್ಣ. ಸೊ ಇವರು ಇನ್ನೇನ್ರಿ ಸಿದ್ದರಾಮಯ್ಯ ಆದ್ಮೇಲೆ ಡಿ ಕೆ ಶಿವಕುಮಾರೇ ಸಿ ಎಂ ಆಗೋದು, ಅವ್ರಿಗೆ ಅವಕಾಶ ಇರೋದು, ಇನ್ಯಾರು ಬರ್ತಾರೆ, ಅವ್ರು ಬಿಟ್ಕೊಟ್ರೆ D K Shivakumar C M ಆಗ್ತಾರೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಯಾರ್ಯಾರೆಲ್ಲ DK Shivakumar ಅವರ ಶಕ್ತಿನೂ ಕೂಡ ಸ್ವಲ್ಪ ಬಳಸ್ಕೊಂಡು ಗೆದ್ದಿದಾರೋ ಅವರೆಲ್ಲರೂ ಕೂಡ DK Shivakumar ಪರವಾಗಿ ನಿಂತ್ಕೋತಾ ಇದ್ದಾರೆ. ಇನ್ನೊಂದಷ್ಟು ಜನ ತಟಸ್ಥವಾಗಿನೂ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಈ ಬೆಳಗಾವಿ ಏನು ಈ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನನ ಮಾಡಿ ಪಕ್ಷವನ್ನೆಲ್ಲ ಒಗ್ಗೂಡ್ಸೋಣ, ಇನ್ನೊಂದಷ್ಟು ಶಕ್ತಿಯಿಂದ ಮುನ್ನುಗ್ಗೋಣ, ಮುಂಬರುವಂತ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಏಪ್ರಿಲ್ ಮೇ ಅಲ್ಲಿ ಬರ್ತಾ ಇದೆ, ಅದಕ್ಕೆ ಪಕ್ಷಕ್ಕೆ ಇನ್ನಷ್ಟು ಶಕ್ತಿ ಕೊಡೋಣ ಅಂತ ಅನ್ಕೊಂಡಿದ್ರೆ ಇಲ್ಲಿ ಒಳ ಜಗಳಗಳ ಹೆಚ್ಚಾಗುವ ಲಕ್ಷಣ ಕಾಣಿಸ್ತಾ ಇದೆ. ಈ ಬೆಳಗಾವಿ ಸಮಾವೇಶದ ನಂತರ ಅದರ ಕ್ರೆಡಿಟ್ ಅನ್ನ ತಗೊಳ್ಳೋದಕ್ಕೆ ಈಗಾಗಲೇ DK Shivakumar ನಾನ್ರಿ ಕೆ ಪಿ ಸಿ ಸಿ ಅಧ್ಯಕ್ಷ, ನನ್ನ ಜವಾಬ್ದಾರಿಲಿ ನನ್ನ ಉಸ್ತುವಾರಿಲಿ ಇದೆಲ್ಲ ನಡೀತಾ ಇರುವಂತದ್ದು ಅಂತ ಅವ್ರು ಮೂರ್ ದಿನ ಬೆಳಗಾವಿಯಲ್ಲೇ ಠಿಕಾಣಿ ಹೂಡಿದ್ರೆ, ಈ ಕಡೆ ಜಾರಕಿಹೊಳಿ ಅಂಡ್ ಟೀಮ್ ನಮ್ಗೇನ್ರಿ ಮಹತ್ವನೇ ಇಲ್ಲ ಅಂತ ಹೇಳ್ಬಿಟ್ಟು ಅವರು ನಾವು ವಿದೇಶ ಪ್ರವಾಸ ಹೊರಡ್ತೀವಿ ಅಂತ ಫ್ಲೈಟ್ ಟಿಕೆಟ್ ಬುಕ್ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಅನ್ನ ಖಂಡಿತ ಮತ್ತಷ್ಟು ಏನು ಮುಜುಗರಕ್ಕೀಡಾಗುವಾಗ ಮಾಡಬಹುದು. ಆದ್ರೆ ಇಲ್ಲಿ ಸುರ್ಜೇವಾಲಾ ಬರ್ತಾರೆ, ರಣದೀಪ್ ಸುರ್ಜೇವಾಲಾ ಅವರು ಸ್ಟೇಟ್ಮೆಂಟ್ಗಳಲ್ಲೇನೋ ಕಾಂಗ್ರೆಸ್ ತುಂಬಾ ಖಡಕ್ ಆಗಿನೇ ಹೇಳ್ತಾ ಇದೆ, ಏನಿಲ್ಲ ಎಲ್ಲ ಸುಮ್ಮನೆ ಹೇಳ್ತಾ ಇರೋದು, ಯಾವ ಭಿನ್ನಾಭಿಪ್ರಾಯನೂ ಇಲ್ಲ, ಜೋಡೆ ತರ ಇದ್ದಾರೆ DK Shivakumar ಸಿದ್ದರಾಮಯ್ಯ. ಇನ್ನೇನ್ರಿ ಕಾಂಗ್ರೆಸ್ ಅತ್ಯಂತ ಬಲಿಷ್ಠವಾಗಿ ಉಪಚುನಾವಣೆಯಲ್ಲಿ ಮೂರಕ್ಕೆ ಮೂರನ್ನು ಹ್ಯಾಟ್ರಿಕ್ ಗೆಲುವನ್ನ ಕಂಡುಕೊಂಡಿದೆ. ಕಾಂಗ್ರೆಸ್ ಅತ್ಯಂತ ಸುಭದ್ರವಾಗಿ ಎರಡು ಎರಡು ವರ್ಷವನ್ನ ಪೂರ್ಣ ಮಾಡಿದೆ. ಇನ್ನು ಮೂರು ವರ್ಷವನ್ನ ಅಷ್ಟೇ ಬಲಿಷ್ಠವಾಗಿ ಇನ್ನಷ್ಟು ಶಕ್ತಿ ಜೊತೆಗೆ ಪೂರ್ಣ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಒಳಗಿಂದೊಳಗೆ ಕಾಂಗ್ರೆಸ್ನಲ್ಲಿ ಕಿಡಿ ಹೊತ್ಕೊಂಡಿದೆ. ಆ ಕಿಡಿಯದ್ದೇ ಹೊಗೆ ಹೊರಗಡೆ ಬರ್ತಾ ಇರುವಂತದ್ದು. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತ ಹೇಳಿದಾಗೆ ಇಲ್ಲಿ ಕುರ್ಚಿಗಾಗಿ ಕಿತ್ತಾಟ ಶುರುವಾಗಿದೆ. ಮ್ಯೂಸಿಕಲ್ ಚೇರ್ ಅಲ್ಲಿ ಯಾರು ಯಾವಾಗ ಯಾವ ಚೇರ್ ನನಗ್ ಸಿಗುತ್ತೆ ಅಂತ ಓಡ್ತಾ ಇದ್ದಾರೆ. ಆದ್ರೆ ಖರ್ಗೆ ಅವರ ಒಂದು ಖಡಕ್ ಮಾತಿಗಾದ್ರೂ ಇವರೆಲ್ಲ ಸೈಲೆಂಟ್ ಆಗ್ತಾರ? ಯಾಕೆಂದ್ರೆ ನಿನ್ನೆ ಅಷ್ಟೇ ಸುರ್ಜೇವಾಲಾ ಹೇಳಿದ್ದಾರೆ, ಯಾರಿಗೂ ನೋಟಿಸ್ ಕೊಡೋ ಪ್ರಶ್ನೆ ಇಲ್ಲ, ಎಲ್ರಿಗೂ ಕೂಡ ಗೊತ್ತಿದೆ ಪಕ್ಷದ ಶಿಸ್ತೇನು ಅಂತ ಹೇಳಿ ಅಂತ. ಎನ್ ಎ ಹ್ಯಾರಿಸ್ ಅವರೇನೋ ಮೊನ್ನೆ ಮಾತಾಡ್ ತುಂಬಾ ಚೆನ್ನಾಗಿ, ಏನ್ರಿ ಜೋಡೆತ್ತಿದ್ದಂಗಿದ್ದಾರೆ ಸಿದ್ದರಾಮಯ್ಯ DK Shivakumar, ನನಗ್ ಚೆನ್ನಾಗಿ ಗೊತ್ತು, ಇಬ್ರು ತುಂಬಾ ಒಳ್ಳೆ ಸ್ನೇಹಿತರಿದ್ದಾರೆ ಅಂತ ಹೇಳಿದ್ರು. ಆದ್ರೆ ನನಗ್ ಮಂತ್ರಿ ಸ್ಥಾನ ಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಮಂತ್ರಿ ಸ್ಥಾನ ನನಗೂ ಬೇಕು, ನಾನು ಕಾಯ್ತಾ ಇದ್ದೀನಿ ನೆಕ್ಸ್ಟ್ ಮಂತ್ರಿ ಸ್ಥಾನಕ್ಕೆ ಅಂತ. ಅಂದ್ರೆ ಪ್ರತಿಯೊಬ್ರು ಅಷ್ಟೇ, ಚೆನ್ನಾಗಿದೀವಿ ಎಲ್ರು, ಆದ್ರೆ ನನಗೇನ್ ಬೇಕೋ ಅದ್ ನನಗ್ ಬೇಕೇ ಬೇಕು ಅಂತ. ಹಂಗಿದ್ದಾಗ ಚೆನ್ನಾಗಿರೋಕ್ ಸಾಧ್ಯನಾ ಅನ್ನೋದು ಪ್ರಶ್ನೆ. ಹಾಗಾಗಿ ಈ ಕಾಂಗ್ರೆಸ್ನ ಸಮಾವೇಶ, ಇದು ಕಾಂಗ್ರೆಸ್ನ ಸಮಾವೇಶ ಅಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ನೂರು ವರ್ಷದ ಸಂಭ್ರಮವನ್ನು ಆಚರಿಸುವಂತ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಇದ್ದನ್ನು ಸಾವಿರದ ಒಂಬೈನೂರ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಡಬೇಕಾಗಿತ್ತು. ಅದು ಮನಮೋಹನ್ ಸಿಂಗ್ ಅವರ ಸಾವಿನ ನಂತರ ಸ್ವಲ್ಪ ಮುಂದೋಗಿದ್ರಿಂದ ಒಂದು ನೂರು ವರ್ಷದ ನಂತರ ಮಾಡ್ತಾ ಇರುವಂತಹ ಸಮಾವೇಶ ಮತ್ತಷ್ಟು ಕಾಂಗ್ರೆಸ್ನಲ್ಲಿ ಬಿರುಕು ಮೂಡಿಸುತ್ತಾ ಅನ್ನುವ ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ.